ಕಾರ್ಯಕರ್ತರಲ್ಲಿ, Karsevakaru, ರಾಮಭಕ್ತರಲ್ಲಿ, ಹಿಂದೂ ಸಂಘಟಕರಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಬೇಕು, ಯಾರು ಕೂಡ ಮನೆ ಮನೆಗೆ ರಾಮನ ಅಕ್ಷತೆಯನ್ನು ಮುಟ್ಟಿಸಬಾರ್ದು ಅನ್ನುವಂಥ ದುರುದ್ದೇಶದಿಂದ ಅವನನ್ನು ಬಂಧನ ಮಾಡ್ತಾರೆ. ತದನಂತರ ಇಡೀ ಹಿಂದೂ ಸಮಾಜ ಇದಕ್ಕೆ ಒಂದು ವಿರೋಧವನ್ನು ವ್ಯಕ್ತಪಡಿಸಿದಾಗ ಅವನ ಹಳೆಯ ಪ್ರಕರಣಗಳನ್ನು ಬೆಳಕಿಗೆ ತಂದು ಅವನೊಬ್ಬ ಚಾರಿತ್ರ್ಯಹೀನ ವ್ಯಕ್ತಿ, ರೌಡಿ ಲಿಸ್ಟರ್ ಅನ್ನುವಂಥ ಒಂದು ಸಮಾಜದಲ್ಲಿ ಅವನ ಇಮೇಜನ್ನು ಹಾಳು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ರಾಮ ಮಂದಿರ ಉದ್ಘಾಟನೆ ಆಗುವವರೆಗೂ ಅವನು ಜೈಲಿನಲ್ಲಿ ಇರಬೇಕು ಅಂತ ಒಂದು ಷಡ್ಯಂತ್ರ ಮಾಡಿ ಅವನ ಮೇಲೆ 13 ಪ್ರಕರಣಗಳಿವೆ. ಇದೇ ತಿಂಗಳು 22ನೇ ತಾರೀಕಿಗೆ ಅಯೋಧ್ಯೆಯಲ್ಲಿ ಶ್ರೀರಾಮನ ಭವ್ಯವಾದಂಥ ಮಂದಿರ ಉದ್ಘಾಟನೆ ಆಗಲಿಕ್ಕಿದೆ. ಇಡೀ ವಿಶ್ವವನ್ನೇ ಕಾತುರದಿಂದ ಆ ಒಂದು ಕ್ಷಣವನ್ನು ಅಪೇಕ್ಷೆ ಮಾಡ್ತಾ ಇದೆ. ಇಡೀ ದೇಶದಲ್ಲಿ ರಾಮ ಅಕ್ಷತೆಯನ್ನು ಮನೆ ಮನೆಗೆ ಮುಟ್ಟಿಸುವಂಥ ಒಂದು ಬೃಹತ್ ಕಾರ್ಯ ನಡೀತಾ ಇದೆ. ಇಡೀ ದೇಶದಲ್ಲಿ ರಾಮ ಮಂದಿರ ನಿರ್ಮಾಣದ ಒಂದು ಶುಭಗಳಿಗೆಯಲ್ಲಿ HINDUTVA ಜಾಗೃತವಾಗಿ ಸಮಾಜ ಒಂದಾಗ್ತಾ ಇದೆ. ಇದರಿಂದ ವಿಚಲಿತರಾದಂಥ ರಾಜ್ಯದ Congress ಸರ್ಕಾರ ರಾಮ ಭಕ್ತರಲ್ಲಿ ಭಯವನ್ನು ಹುಟ್ಟಿಸಬೇಕು ಅನ್ನುವ ಹಿನ್ನೆಲೆಯಲ್ಲಿ 31 ವರ್ಷಗಳ ಹಿಂದಿನ ಒಂದು ಹಳೆಯ ಪ್ರಕರಣವನ್ನು, ಆಲ್ಮೋಸ್ಟ್ ಆಲ್ ನೋ ವೇ ಅನ್ನುವಂಥ ಒಂದು ಪ್ರಕರಣವನ್ನು ಎತ್ತಿ ಅವನನ್ನು ನ್ಯಾಯಾಲಯ 2 ದಿನ ಸೂಟಿ ಇರೋದನ್ನು ದುರುಪಯೋಗಪಡಿಸಿಕೊಂಡು ಅವನನ್ನು ಜೈಲಿಗೆ ತಳ್ತಾರೆ. ಇದರಿಂದ ಸಮಾಜದಲ್ಲಿ ವಿಶೇಷವಾಗಿ ಕಾರ್ಯಕರ್ತರಲ್ಲಿ, Karsevakaru, ರಾಮಭಕ್ತರಲ್ಲಿ, ಹಿಂದೂ ಸಂಘಟಕರಲ್ಲಿ ಭಯದ ವಾತಾವರಣ ಸೃಷ್ಟಿಯಾಗಬೇಕು, ಯಾರು ಕೂಡ ಮನೆ ಮನೆಗೆ ರಾಮನ ಅಕ್ಷತೆಯನ್ನು ಮುಟ್ಟಿಸಬಾರ್ದು ಅನ್ನುವಂಥ ದುರುದ್ದೇಶದಿಂದ ಅವನನ್ನು ಬಂಧನ ಮಾಡ್ತಾರೆ. ಅದೇ ರೀತಿ BK Hariprasad ಅನ್ನೋರು ಗೋಧ್ರಾ ಮಾದರಿಯಲ್ಲಿ ಮತ್ತೆ ಟ್ರೈನನ್ನು ಸುಡ್ತಾರೆ ಅಂತೇಳಿ ರಾಮ ಭಕ್ತರನ್ನು ಹೆದರಿಸುವ ಒಂದು ತಂತ್ರವನ್ನು ಮಾಡ್ತಾರೆ. ಇನ್ನೊಂದು ಹಂತದಲ್ಲಿ ಮುಸಲ್ಮಾನರು ಹೀಗೆ ಮಾಡಬೇಕು ಅನ್ನುವಂಥ ಪ್ರಚೋದನೆ ಹೇಳಿಕೆ ಕೂಡ ಅದಾಗಿರ್ತದೆ. ಒಟ್ಟಿನಲ್ಲಿ ಸರ್ಕಾರದ ವಿವಿಧ ಮಂತ್ರಿಗಳಾಗಿರ್ಬೋದು, ಮಾನ್ಯ ಸಿದ್ದರಾಮಯ್ಯನವರ ಪುತ್ರ ಅವನು ಕೂಡ ಹೇಳಿಕೆ ಕೊಡ್ತಾನೆ, ಇದು ಹಿಂದೂ ರಾಷ್ಟ್ರ ಆದರೆ ಪಾಕಿಸ್ತಾನದ ಮಾದರಿಯಲ್ಲಿ ದಿವಾಳಿ ಆಗ್ತದೆ, ಅಫ್ಘಾನಿಸ್ತಾನ ಮಾದರಿಯಲ್ಲಿ ದಿವಾಳಿ ಆಗ್ತದೆ. ಅಂದರೆ ಒಟ್ಟಾರೆಯಾಗಿ ಹಿಂದುತ್ವವನ್ನು ಜಾಗೃತಿ ಇವರಿಗೆ ಸಹಿಸಲಾಗಲಾರ್ದನೆ ಈ ಒಂದು ಪೂಜಾರಿ ಅನ್ನುವಂಥ ಒಬ್ಬ ಕರಸೇವಕನನ್ನು ಹಳೆಯ ಪ್ರಕರಣದಲ್ಲಿ ಬಂಧಿಸ್ತಾರೆ. ಬಂಧಿಸಿ ಭಯದ ವಾತಾವರಣ ಸೃಷ್ಟಿಯಾಗಿ ಮಾಡಲಿಕ್ಕೆ ಮುಂದಾಗ್ತಾರೆ. ತದನಂತರ ಇಡೀ ಹಿಂದೂ ಸಮಾಜ ಇದಕ್ಕೆ ಒಂದು ವಿರೋಧವನ್ನು ವ್ಯಕ್ತಪಡಿಸಿದಾಗ ಅವನ ಹಳೆಯ ಪ್ರಕರಣಗಳನ್ನು ಬೆಳಕಿಗೆ ತಂದು ಅವನೊಬ್ಬ ಚಾರಿತ್ರ್ಯಹೀನ ವ್ಯಕ್ತಿ, ರೌಡಿ ಲಿಸ್ಟರ್ ಅನ್ನುವಂಥ ಒಂದು ಸಮಾಜದಲ್ಲಿ ಅವನ ಇಮೇಜನ್ನು ಹಾಳು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಾನು ಈ ಪೊಲೀಸ್ ಇಲಾಖೆಗಾಗಲಿ ರಾಜ್ಯ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೇನೆ, ಯಾವ ವ್ಯಕ್ತಿ 21 ವರ್ಷದ ಹಿಂದೆ ಪ್ರಕರಣ ಆಗಿತ್ತು, ಆ ಪ್ರಕರಣ ಇದೆ ಅನ್ನುವ ಮಾಹಿತಿ ಕೂಡ ಪೊಲೀಸ್ ಇಲಾಖೆಯಲ್ಲಿ ಇರಲಿಲ್ಲ. ಯಾಕಂದರೆ 2017ರಲ್ಲಿ ಪೊಲೀಸರು ಹೇಳೋ ಪ್ರಕಾರ ಅವನು ರೌಡಿ ಲಿಸ್ಟ್ನಲ್ಲಿದ್ದ, ನಾವು 2017ರಲ್ಲಿ ನಾವು ರೌಡಿ ಲಿಸ್ಟ್ನಿಂದ ಅವನಿಗೆ ಬಿಡುಗಡೆ ಮಾಡಿದ್ದೇವೆ ಅಂತ ಹೇಳ್ತಾರೆ. 13ರಿಂದ 16 ಪ್ರಕರಣಗಳು ಇದ್ವು ಅಂತ ಹೇಳ್ತಾರೆ. ಎಲ್ಲ ಪ್ರಕರಣದಲ್ಲಿ ಅವನು ಪೊಲೀಸ್ ಠಾಣೆಗೆ ಹಾಜರಾಗಿದ್ದಾನೆ, ಎಲ್ಲ ಪ್ರಕರಣಗಳಲ್ಲಿ ಅವನು ನ್ಯಾಯಾಲಯದಿಂದ ಬೇಲನ್ನು ಪಡೆದಿದ್ದಾನೆ, ಕೇಸನ್ನು ನ್ಯಾಯಾಲಯದಲ್ಲಿ ನಡೆಸಿದ್ದಾನೆ, ಸಾಕಷ್ಟು ಪ್ರಕರಣಗಳಲ್ಲಿ ಪಿಟ್ಟಿ ಕೇಸುಗಳಲ್ಲಿ ದಂಡವನ್ನು ತುಂಬಿದ್ದಾನೆ. ಅವನ ಮಕ್ಕಳು ಇದೇ ಊರಿನಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಇದೇ ಊರಿನಲ್ಲಿ ಬ್ಯಾಂಕ್ ಅಕೌಂಟ್ ಇದೆ, ಎಲ್ಲ ಚುನಾವಣೆಗಳಲ್ಲೂ ಕೂಡ ಅವನು ಮತದಾನವನ್ನು ಮಾಡಿದ್ದಾನೆ. ಅಂದರೆ ಅವನು ಹುಬ್ಬಳ್ಳಿಯ ಶಾಶ್ವತ ನಿವಾಸಿಯಾಗಿದ್ದ ಅಂತೇಳಿ ಅವರು ಹಾಜರುಪಡಿಸಕ್ಕಂಥ ದಾಖಲೆಗಳ ಮುಖಾಂತರನೇ ಸಾಬೀತಾಗ್ತಾ ಇದೆ. ಹಾಗಾದರೆ ಅಬ್ಸ್ಕಂಡ ಹೇಗಾದ, ತಲೆ ಎಲ್ಲಿ ಮರೆಸಿಕೊಂಡ ಅನ್ನೋ ಪ್ರಶ್ನೆ ಉದ್ಭವ ಆಗ್ತದೆ.
ಯಾಕಂದರೆ ಅದೇ ಪ್ರಕರಣದಲ್ಲಿ ಸಾಕಷ್ಟು ಜನರನ್ನು ಮಾನ್ಯ ಡಿಸ್ಟಿಕ್ ನ್ಯಾಯಾಲಯ 94, 95ರ ಕಾಲಘಟ್ಟದಲ್ಲಿ ನಿರಪರಾಧಿ ಅಂತ ಏನು ಘೋಷಣೆ ಮಾಡ್ತಾರೆ. ಅದರಲ್ಲಿ ಇರ್ತಕ್ಕಂಥ ಬಹುತೇಕ ಸಾಕ್ಷಿಗಳು ಕೂಡ ಹೋಸ್ಟಲ್ ಆಗ್ತಾರೆ. ದೂರನ್ನು ಕೊಟ್ಟ ವ್ಯಕ್ತಿಯು ಕೂಡ ಅಂಥ ಘಟನೆ ನಾನು ನೋಡಿಲ್ಲ ಅಂತ ಹೇಳ್ತಾನೆ. ಅಂಥ ಒಂದು ಪ್ರಕರಣದಲ್ಲಿ ಇವರು ಹುಡುಕಿ ಅರೆಸ್ಟ್ ಮಾಡೋರ ಇವರು ದುರುದ್ದೇಶ ಮೇಲ್ನೋಟಕ್ಕೇ ಸಾಬೀತಾಗ್ತಾ ಇದೆ. ನಾವು ಮೊನ್ನೆ ದಿವಸ ಅವನ ಬೇಲ್ ಅಪ್ಲಿಕೇಶನ್ ಮೂವ್ ಮಾಡಿದ್ವಿ. ರಾಜ್ಯ ಸರ್ಕಾರ ಪೊಲೀಸರ ಮೇಲೆ ಒತ್ತಡವನ್ನು ಹಾಕಿ ಅವನಿಗೆ ಯಾವುದೇ ಕಾರಣದಲ್ಲಿ ಬೇಲ್ ಆಗಬಾರ್ದು, ರಾಮ ಮಂದಿರ ಉದ್ಘಾಟನೆ ಆಗುವವರೆಗೂ ಅವನು ಜೈಲಿನಲ್ಲಿ ಇರಬೇಕು ಅಂತ ಒಂದು ಷಡ್ಯಂತ್ರ ಮಾಡಿ ಅವನ ಮೇಲೆ 13 ಪ್ರಕರಣಗಳಿವೆ, ಅವನನ್ನು ಹೊರಗಡೆ ಬಿಟ್ಟೆ ಓಡ್ ಹೋಗ್ತಾನೆ ಅನ್ನೋದನ್ನು ದಾರಿ ತಪ್ಪಿಸುವಂಥ ಷಡ್ಯಂತ್ರ ಕೂಡ ಮಾಡ್ತಾರೆ. ಆದರೆ ಮಾನ್ಯ ನ್ಯಾಯಾಲಯದ ಮುಂದೆ ನಾವೆಲ್ಲ ಸಾಕ್ಷ್ಯಾಧಾರಗಳನ್ನು ಅವರು ದಾಖಲೆಗಳನ್ನು ಹಾಜರುಪಡಿಸಿದ್ದನ್ನು ವಿವರವಾಗಿ ತಿಳಿಸಿ ಹೇಳಿದಾಗ ಮನಗೊಂಡಂಥ ಮಾನ್ಯ ನ್ಯಾಯಾಲಯ ಅವನನ್ನು ಇವತ್ತಿನ ದಿವಸ ಜಾಮೀನಿನಲ್ಲಿ ಬಿಡುಗಡೆ ಮಾಡಬೇಕು ಅಂತ ಆದೇಶವನ್ನು ಮಾಡಿದೆ. ಇದಕ್ಕೆ ನಾನು ಅತ್ಯಂತ ಹರ್ಷದಿಂದ ಹೇಳ್ತೇನೆ. ಇದರಿಂದ ರಾಜ್ಯ ಸರ್ಕಾರಕ್ಕೆ ವಿಶೇಷವಾಗಿ ಹಿಂದೂ ವಿರೋಧಿಯಾದಂಥ ಸಿದ್ದರಾಮಯ್ಯನವರಿಗೆ ಮುಖಭಂಗ ಆಗಿದೆ. ಹಿಂದೂ ಸಮಾಜಕ್ಕೆ ಒಂದು ಸಂತಸದ ಸುದ್ದಿ. ಹಿಂದೂ ಸಮಾಜ ಏನು ರಾಮ ಮಂದಿರವನ್ನು, ಭವ್ಯ ರಾಮ ಮಂದಿರವನ್ನು ಏನು ಉದ್ಘಾಟನೆಗೆ ಕಾತುರ ಆಗಿದ್ದೇವೆ. ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಅತ್ಯಂತ ಹೆಚ್ಚಿನ ಯಶಸ್ವಿ ಮತ್ತು ಅತ್ಯಂತ ಉತ್ಸಾಹದಿಂದ ಪಾಲ್ಗೊಳ್ಳಲಿಕ್ಕೆ ಇದು ಒಂದು ಜಾಮೀನು ಕೂಡ ಒಂದು ಮನೋಬಲವನ್ನು ಹೆಚ್ಚು ಮಾಡಲಿಕ್ಕೆ ಒಂದು ಪ್ರಕರಣ ಆಗಿರ್ಬೋದು ಅಂತ ನನ್ನ ಅನಿಸಿಕೆ. LPC case ಅಂದರೆ ಯಾವ ವ್ಯಕ್ತಿ ಆ ಸ್ಥಳವನ್ನು ಬಿಟ್ಟು ಬಹಳಷ್ಟು ವರ್ಷಗಳಲ್ಲಿ ನಾಪತ್ತೆಯಾಗಿರ್ತಾನೆ, ಆ ಊರನ್ನೇ ಬಿಟ್ಟು ಹೋಗಿರ್ತಾನೆ, ಅಂತಹ ಪ್ರಕರಣಗಳಲ್ಲಿ ಪೊಲೀಸರಿಗೆ, ಪೊಲೀಸ್ ಇಲಾಖೆಗೆ ಯಾವುದೇ ಕಾರಣಕ್ಕೂ ಅವನ ಮೇಲೆ ಸಮನ್ಸ್ ಜಾರಿ ಮಾಡಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ, ಅವನನ್ನು ಅರೆಸ್ಟ್ ಮಾಡಲಿಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಎಷ್ಟು ಪ್ರಯತ್ನ ಮಾಡಿದ್ರು ಅವು ಸಿಗ್ತಾ ಇಲ್ಲ ಅಂತೇಳಿ ಮೇಲಿಂದ ಮೇಲೆ ನ್ಯಾಯಾಲಯಕ್ಕೆ ಒಂದು ವರದಿಯನ್ನು ಸಲ್ಲಿಸಿದಾಗ ಅದನ್ನು ಲಾಂಗ್ ಪೆಂಡಿಂಗ್ ಕೇಸ್ ಅಂತೇಳಿ ಆ ಆರೋಪಿ ಸಿಗುವವರೆಗೂ ಕೂಡ ಆ ಕೇಸನ್ನು ಹಾಗೇ ಇಟ್ಟಿರ್ತಾರೆ. ಅಂಥದ್ದೇ ಪ್ರಕರಣ. ಈ ಪ್ರಕರಣದಲ್ಲಿ FIR ಆಗಿರ್ಬೋದು, ಚಾರ್ಜ್ ಶೀಟ್ ಆಗಿರ್ಬೋದು, ಪಂಚನಾಮ ಆಗಿರ್ಬೋದು, ಕಂಪ್ಲೇಂಟ್ ಆಗಿರ್ಬೋದು, ಯಾವುದೇ ದಾಖಲೆಗಳು ಇಲ್ಲ. 31 ವರ್ಷದ ಹಳೆಯ ಪ್ರಕರಣವಾಗಿರೋದ್ರಿಂದ ಪೊಲೀಸ್ ಇಲಾಖೆಯಲ್ಲೂ ಕೂಡ ಇಲ್ಲ, ಜುಡಿಷಿಯಲ್ಲೂ ಕೂಡ ಲಾಂಗ್ ಪೆಂಡಿಂಗ್ ಕೇಸ್ ಅಂತೇಳಿ ಡಿಸ್ಟ್ರಾಯ್ ಮಾಡಿರ್ತಾರೆ. ಇಲ್ಲದ ಪ್ರಕರಣ ಇನ್ನು ಮುಂದೆ ಆ ಪ್ರಕರಣ ನಡೆಯುವುದಕ್ಕೂ ಕೂಡ ಅನೇಕ ಟೆಕ್ನಿಕಲ್ ಪ್ರಾಬ್ಲಮ್ಸ್ಗಳು ಕೂಡ ಎದುರಾಗ್ತವೆ. ಇದೆಲ್ಲ ವೈಫಲ್ಯಗಳಿಗೆ ಮೂಲ ಅಂದರೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆ ಯಾವಾಗೂ ಕೂಡ ಗೃಹ ಮಂತ್ರಿಗಳು ಹೇಳಿದ ಹಾಗೆ ನಡಿಬೇಕಾಗ್ತದೆ. ಗೃಹ ಮಂತ್ರಿಗಳು ಹೇಳಿಕೆಗಳನ್ನು ನೋಡಿದಾಗ ಅವರು ಕೂಡ ರಾಮ ಮಂದಿರ ವಿರೋಧಿ, ರಾಮನ ವಿರೋಧಿ ಹೇಳಿಕೆಗಳನ್ನೇ ಕೊಡ್ತಾರೆ. ಹೀಗಾಗಿ ಈ ರಾಜ್ಯದಲ್ಲಿ ಕರಸೇವಕರಿಗೆ, ರಾಮ ಭಕ್ತರಿಗೆ ಒಂದು ಭಯದ ವಾತಾವರಣ ಸೃಷ್ಟಿಸುವಂಥ ಷಡ್ಯಂತ್ರ ಮಾಡಿದ್ದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ. ಅವರ ಷಡ್ಯಂತ್ರ ರಾಮನ ಭಕ್ತರ ಮುಂದೆ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಈ ಮೂಲಕ ಅವರಿಗೆ ಒಂದು ತಕ್ಕ ಪಾಠ ಆಗಿದೆ ಅಂತ ಹೇಳ್ಬೋದು. ಪೊಲೀಸರ ಒಂದು ಹೇಳಿಕೆ ಪ್ರಕಾರ ಅವನ ಮೇಲೆ ಗುಂಡಾ ಆ್ಯಕ್ಟ್ ಇತ್ತು. 2017ರಲ್ಲಿ ನಾವು ಅವನ ಆ್ಯಕ್ಟ್ದಿಂದ ಅವನ ಮೇಲೆ ಸದ್ನಡತೆಯನ್ನು ನೋಡಿದ ಮೇಲೇ ಅವನನ್ನು ನೀವು ಗುಂಡಾ ಲಿಸ್ಟಿಂದ ಕೈ ಬಿಟ್ಟಿರ್ತಾರಲ್ವ.
ಯಾಕಂದರೆ ಈಗ ಅವನ ಮೇಲೆ ಈ ಪ್ರಕರಣ ಇದ್ದರೆ ನೀವು ಆ ಗುಂಡಾ ಲಿಸ್ಟ್ನಿಂದ ಬಿಡುಗಡೆನೇ ಮಾಡ್ತಾ ಇರಲಿಲ್ಲ. ಪೊಲೀಸ್ ಇಲಾಖೆ ಅವನು ಗುಂಡಾ ಲಿಸ್ಟಿಂದ ಬಿಡುಗಡೆ ಮಾಡಿದೆ ಅಂದರೆ ಅವನ ಮೇಲೆ ಯಾವುದೇ ಪ್ರಕರಣ ಇರಲಿಲ್ಲ. ಪ್ರಕರಣ ಇಲ್ಲ ಅನ್ನೋದು ಕೂಡ ತಮ್ಮ ಮನವರಿಕೆ ಆದರೂ ಕೂಡ ಮುಗಿದು ಹೋದಂಥ ಒಂದು ಕೇಸಕ್ಕೆ ಮರುಜೀವನ ಕೊಡೋದ್ರ ಮುಖಾಂತರ ರಾಜ್ಯ ಸರ್ಕಾರ ಪೊಲೀಸರ ಮುಖಾಂತರ Karsevakaರಲ್ಲಿ ಭಯದ ವಾತಾವರಣ ಸೃಷ್ಟಿ ಮಾಡಲಿಕ್ಕೇ ಮಾಡಿದಂಥ ಒಂದು ಹುನ್ನಾರ ಅಂತೇಳಿ ಇದು ಮೇಲ್ನೋಟಕ್ಕೆ ಸಾಬೀತಾಗ್ತಾ ಇದೆ.